ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಯುಧಿಷ್ಠಿರನಿಗೆ ನಕುಲನ ಸಮಾಧಾನೋಕ್ತಿಗಳು ಎಂಬ ಹನ್ನೆರಡನೆಯ ಅಧ್ಯಾಯಕ್ಕೆ ಸ್ವಾಗತ. ಅರ್ಜುನನು ಹೇಳಿದುದನ್ನು ಕೇಳಿದ ಮೇಲೆ ಮಹಾಪ್ರಾಜ್ಞನು ಮಿತಭಾಷಿಯೂ ಆದ ನಕುಲನು ಅರ್ಜುನನ ಅಭಿಪ್ರಾಯವನ್ನೇ ಅನುವಾದ ಮಾಡುತ್ತಾ ಧರ್ಮರಾಜನನ್ನು ನೋಡಿ ಹೀಗೆಂದನು. ಅಣ್ಣ, ವಿಶಾಖಯೂಪವೆಂಬ ಕ್ಷೇತ್ರದಲ್ಲಿ ದೇವತೆಗಳು ಅಗ್ನಿಕಾರ್ಯಕ್ಕಾಗಿ ಮಾಡಿದ ಸ್ಥಂಡಿಲದ ಗುರುತನ್ನು ತೋರಿಸತಕ್ಕ ಭಾಗಗಳು ಇನ್ನೂ ಅಲ್ಲಿ ಕಾಣುತ್ತಿವೆ. ಆದುದರಿಂದ ದೇವತೆಗಳು ಕೂಡ ಇಲ್ಲಿ ಕರ್ಮಗಳನ್ನು ನಡೆಸಿ ಅದರ ಫಲವನ್ನೇ ಈಗ ಅನುಭವಿಸುತ್ತಿರುವರು. ಆಸ್ತಿಕ್ಯವಿಲ್ಲದ ಪ್ರಾಣಿಗಳಿಗೂ ವ್ಯಷ್ಟಿ ವೃಷ್ಟಿಯ ಮೂಲಕವಾಗಿ ಅನ್ನದಾನ ಮಾಡುವುದರಿಂದ ಲೋಕಪಿತೃಗಳೆನಿಸಿಕೊಂಡ ದೇವತೆಗಳು ಕೂಡ ಕರ್ಮಗಳನ್ನು ನಡೆಸಿಯೇ ಆ ಪದವಿಯಲ್ಲಿರುವರು. ಅಣ್ಣ, ಶಾಸ್ತ್ರವಿಧಿಯನ್ನು ಚೆನ್ನಾಗಿ ಪರ್ಯಾಲೋಚಿಸಿ ನೋಡು. ಅರ್ಜುನನು ಈಗ ಪ್ರಸ್ತಾವಿಸಿದ ಆ ಬ್ರಾಹ್ಮಣರು ವೇದಗಳನ್ನು ಬಿಟ್ಟುದರಿಂದ ನಾಸ್ತಿಕರೇ. ಬ್ರಾಹ್ಮಣನಾದವನು ವೇದೋಕ್ತ ಮಾರ್ಗವನ್ನು ಬಿಟ್ಟು ಬೇರೆ ಎಂತಹ ಕರ್ಮಗಳಿಂದಾದರೂ ದೇವಯಾನ ಮಾರ್ಗದಿಂದ ಸ್ವರ್ಗಕ್ಕೆ ಮೇರೆ ಎನಿಸಿದ ಬ್ರಹ್ಮಲೋಕವನ್ನು ಸೇರಲಾರನು. ವೇದಗಳಲ್ಲಿ ನಿಶ್ಚಯ ಜ್ಞಾನವನ್ನು ಪಡೆದು ಶಾಸ್ತ್ರಗಳನ್ನೋದಿದ ಬ್ರಾಹ್ಮಣರು ಎಲ್ಲ ಆಶ್ರಮಗಳಿಗಿಂತಲೂ ಗೃಹಸ್ಥಾಶ್ರಮವೇ ಮೇಲೆಂದು ಹೇಳುವರು. ಅದನ್ನಾದರೂ ನೀನು ಕೇಳಿ ತಿಳಿ. ಧರ್ಮಾರ್ಜಿತವಾದ ಧನವನ್ನು ಸಂಗ್ರಹಿಸಿ ಅದರಿಂದ ಉತ್ತಮ ಯಾಗಗಳನ್ನು ನಡೆಸಿ ಆ ಯಾಗ ಮೂಲಕವಾಗಿ ದಾನ ಮಾಡತಕ್ಕವನೇ ನಿಜವಾದ ಜಿತೇಂದ್ರಿಯನು. ಅವನೇ ಸರ್ವ ವಿಧದಿಂದಲೂ ತ್ಯಾಗಿ ಎನಿಸುವನು. ಗೃಹಸ್ಥ ಧರ್ಮದಲ್ಲಿರುವ ಸುಖ ಭೋಗಗಳನ್ನು ತೊರೆದು ಕಾಡಿನಲ್ಲಿ ಸುಖ ನಿಷ್ಠೆಯಿಂದಿದ್ದು ಶರೀರ ತ್ಯಾಗ ಮಾಡುವನು ತಾಪಸ ತ್ಯಾಗಿ ಎನಿಸುವನು. ಮನೆಯನ್ನು ಬಿಟ್ಟು ಭಿಕ್ಷಾರ್ಥವಾಗಿ ಸುತ್ತುತ್ತಾ ಮರದ ನೆರಳನ್ನೇ ಆಶ್ರಯ ಮಾಡಿಕೊಂಡು ಇತರರಲ್ಲಿ ಕೈ ನೀಡಿ ಬೇಡದೆ ಯೋಗವನ್ನು ಹಿಡಿದು ಮುನಿವ್ರತದಲ್ಲಿರುವವನು ಸನ್ಯಾಸ ಭಿಕ್ಷುಕ, ಅಂದರೆ ಸನ್ಯಾಸ ತ್ಯಾಗಿ ಎನಿಸುವನು. ಹರ್ಷ ಕ್ರೋಧಗಳನ್ನು ಬಿಟ್ಟು ಪರನಿಂದೆಯಲ್ಲಿ ಪ್ರವರ್ತಿಸದೆ ಸದಾ ವೇದಾಧ್ಯಯನ ಪರನಾದವನು ಗುರುಪೂಜೆಯಿಂದ ತ್ಯಾಗಿ ಎನಿಸುವನು. ಬ್ರಹ್ಮಚರ್ಯೆ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸಗಳೆಂಬ ನಾಲ್ಕು ಆಶ್ರಮಗಳನ್ನು ತಕ್ಕಡಿಯಲ್ಲಿಟ್ಟು ತೂಗಿ ನೋಡಿದಾಗ ಗೃಹಸ್ಥಾಶ್ರಮ ಒಂದೇ ಬೇರೆ ಮೂರು ಆಶ್ರಮಗಳಿಗೆ ಸಮತೂಕದಲ್ಲಿತ್ತೆಂದು ಹೇಳುವರು. ಗೃಹಸ್ಥಾಶ್ರಮದಲ್ಲಿ ಕಾಮ ಸ್ವರ್ಗಗಳೆರಡೂ ಸಮಾನವಾಗಿರುವುದರಿಂದ ಲೋಕಜ್ಞರಾದ ಮಹರ್ಷಿಗಳಿಗೆ ಇದೇ ಒಳ್ಳೆಯ ಮಾರ್ಗವು, ಇದೇ ಮೇಲಾದ ಗತಿ. ಈ ಭಾವವನ್ನು ಯಾವನು ಮನಸ್ಸಿನಲ್ಲಿಡುವನೋ ಅವನೇ ತ್ಯಾಗಿ ಎನಿಸುವನು. ಮನುಷ್ಯನು ತನ್ನ ಮನಸ್ಸಿಗೆ ವಿರಕ್ತಿಯೇನಾದರೂ ತೋರಿದಾಗ ಮಂಕು ಕವಿದಂತೆ ಮನೆ ಮಠಗಳನ್ನು ತೊರೆದು ಕಾಡಿಗೆ ಹೋಗಬಹುದು. ಅಲ್ಲಿ ಹೋದ ಮೇಲೆ ಅವನಿಗೆ ಭೋಗಗಳ ಸ್ಮರಣೆ ಬಂದರೆ ಆಗ ಅವನು ಧರ್ಮವೇಷವನ್ನು ಮಾತ್ರ ಧರಿಸಿದವನಾಗುವನು. ಅಂತಹವನನ್ನು ಮೃತ್ಯುದೇವನು ಪಾಶದಿಂದ ಕಂಠದಲ್ಲಿ ಬಿಗಿದು ಸೆಳೆಯುವನು. ರಾಜೇಂದ್ರ, ಆಶೆಯನ್ನು ಮನಸ್ಸಿನಲ್ಲಿಟ್ಟುಕೊಂಡು ಮಾಡತಕ್ಕ ಯಾವ ಕಾರ್ಯವೂ ಫಲಕಾರಿಯಲ್ಲ. ಆಶಾ ಆಶಾ ತ್ಯಾಗಯುಕ್ತವಾದ ಕರ್ಮವೇ ಉತ್ತಮ ಫಲವನ್ನು ಕೊಡುವುದು. ಕ್ಷಮೆ, ದಮೆ, ಧೈರ್ಯ, ಸತ್ಯ, ಶೌಚ, ರುಜುತ್ವ, ಯಜ್ಞ, ಧೃತಿ, ಧರ್ಮವೆಂಬಿವೆಲ್ಲ ಋಷಿಗಳಿಗೆ ವಿಹಿತಗಳಾದವು. ಗೃಹಸ್ಥಾಶ್ರಮದಲ್ಲಿ ಪಿತೃಗಳು, ದೇವತೆಗಳು, ಅತಿಥಿಗಳು ಇವರನ್ನು ಉದ್ದೇಶಿಸಿ ಮಾಡತಕ್ಕ ಪ್ರಯತ್ನಗಳೆಲ್ಲ ಪ್ರಶಸ್ತಗಳೇ. ಗೃಹಸ್ಥ ಧರ್ಮದಲ್ಲಿಯೇ ಧರ್ಮಾರ್ಥ ಕಾಮಗಳೆಂಬ ತ್ರಿವರ್ಗಗಳ ಫಲವು ಲಭಿಸುವವು. ಅಭಿಮಾನವನ್ನು ಬಿಟ್ಟು ಬ್ರಾಹ್ಮಣರಿಂದ ಅನುಷ್ಠಿಸಲ್ಪಡುವ ಈ ವಿಧಿಯನ್ನು ಅನುಸರಿಸಿ ನಡೆಯುವವನಿಗೆ ಎಲ್ಲಿಯೂ ಯಾವ ವಿಧದಿಂದಲೂ ಹಾನಿಯಿಲ್ಲ. ಬ್ರಹ್ಮನು ವಿವಿಧ ದಕ್ಷಿಣಗಳುಳ್ಳ ಯಜ್ಞಗಳಿಂದ ತನ್ನನ್ನು ಆರಾಧಿಸಬೇಕೆಂದೇ ಪ್ರಜೆಗಳನ್ನು ಸೃಷ್ಟಿಸಿದನು. ಆ ಯಜ್ಞಾರ್ಥವಾಗಿಯೇ ಗಿಡ ಬಳ್ಳಿಗಳನ್ನು, ಔಷಧಿಗಳನ್ನು, ಪವಿತ್ರವಾದ ಪಶುಗಳನ್ನು, ಇನ್ನೂ ಯಜ್ಞಾರ್ಥಗಳಾದ ಹವಿಸ್ಸುಗಳನ್ನು ಲೋಕದಲ್ಲಿ ಸೃಷ್ಟಿಸಿದನು. ಅಂತಹ ಯಜ್ಞಗಳನ್ನು ಸರಿಯಾಗಿ ನಡೆಸುವುದಕ್ಕೆ ಗೃಹಸ್ಥಾಶ್ರಮವೇ ಯೋಗ್ಯವು. ಆದುದರಿಂದ ಗೃಹಸ್ಥಾಶ್ರಮವೇ ಆಶ್ರಮಗಳೊಳಗೆಲ್ಲ ದುರ್ಲಭವು, ಸುಲಭವಾಗಿ ನಿರ್ವಹಿಸಲು ಅಸಾಧ್ಯವೂ ಆಗಿದೆ. ಅಂತಹ ದುರ್ಲಭವಾದ ಗೃಹಸ್ಥಾಶ್ರಮವನ್ನು ಪಡೆದು ಧನ ಧಾನ್ಯ ಪಶು ಸಮೃದ್ಧಿಯು ಇದ್ದಾಗ ಕೂಡ ಯಾರು ಯಾಗವನ್ನು ನಡೆಸುವುದಿಲ್ಲವೋ ಅವರಲ್ಲಿ ಪಾಪವು ನೆಲೆಯಾಗಿ ನಿಲ್ಲುವುದು. ಋಷಿಗಳಲ್ಲಿ ಕೆಲವರಿಗೆ ವೇದಾಧ್ಯಯನವೇ ಯಜ್ಞವು, ಬೇರೆ ಕೆಲವರಿಗೆ ಜ್ಞಾನವೇ ಯಜ್ಞವು, ಇನ್ನು ಕೆಲವರು ಯೋಗವೆಂಬ ಮಹಾಯಜ್ಞವನ್ನು ಮನಸ್ಸಿನಲ್ಲಿಯೇ ನಡೆಸುವರು. ಮಹಾರಾಜ, ವಿದ್ವಾಂಸರಿಂದ ನಾನು ಮತ್ತೊಂದನ್ನು ಕೇಳಿರುವೆನು. ಈ ಲೋಕ ಉಂಟಾಗುವುದಕ್ಕೆ ಮೊದಲು ಭೂಮ್ಯಾದಿ ಮಹಾ ಪಂಚಮಹಾಭೂತಗಳಾಗಲಿ, ಸೂರ್ಯ ಚಂದ್ರ ನಕ್ಷತ್ರಗಳಾಗಲಿ, ದಿಕ್ಕುಗಳಾಗಲಿ, ಕಾಲವಾಗಲಿ, ಶಬ್ದ ಸ್ಪರ್ಶ ರೂಪ ರಸ ಗಂಧಗಳಾಗಲಿ ಇವೊಂದೂ ಇರಲಿಲ್ಲ. ಇವುಗಳನ್ನು ತಿಳಿಯಲು ಸಾಧನಗಳಾದ ಪ್ರತ್ಯಕ್ಷ, ಅನುಮಾನ, ಉಪಮಾನ, ಆಗಮ, ಅರ್ಥಾಪತ್ತಿ, ಐತಿಹ್ಯಗಳೆಂಬ ಪ್ರಮಾಣಗಳಿಲ್ಲ, ವೃತ್ತಾಂತವಿಲ್ಲ, ಸಂಶಯ ನಿಶ್ಚಯಗಳಿಲ್ಲ, ಧರ್ಮ ಅಧರ್ಮಗಳಿಲ್ಲ, ದೇವ ತಿರ್ಯಕ್ ಸ್ಥಾವರ ಜಂಗಮಾದಿ ಭೇದಗಳಿಲ್ಲ, ವರ್ಣಾಶ್ರಮ ವಿಭಾಗಗಳಿಲ್ಲ, ಕರ್ತನಿಲ್ಲ, ಕೋರುವವನಿಲ್ಲ, ಧನವಿಲ್ಲ, ಐಶ್ವರ್ಯವಿಲ್ಲ, ಅದರ ಫಲಾನುಭವವೂ ಇಲ್ಲ. ಜಗತ್ತೆಲ್ಲವೂ ತಮೋಮಯವಾಗಿ ಪ್ರಕಾಶಹೀನವಾಗಿದ್ದಿತು. ಆತ್ಮವಿದ್ದರೂ ಮನಸ್ಸಿನ ಸಂಬಂಧವನ್ನು ಕೋರಲಿಲ್ಲ. ಆತ್ಮ ಒಂದೇ ಜ್ಞಾನ ವಿಶಿಷ್ಟವಾಗಿ ಮನಸ್ಸು ಅಚೇತನವಾಗಿಯೇ ಇದ್ದಿತು. ಈ ಪ್ರಪಂಚವನ್ನೆಲ್ಲ ವ್ಯಾಪಿಸಿರುವ ಈಶ್ವರನೊಬ್ಬನೇ ಚೇತನನೆನಿಸಿದ್ದನು. ಮಂತ್ರಗಳಿಗೂ ಪ್ರಾಣಿಗಳಿಗೂ ರೂಪವಿಲ್ಲ. ಆ ಸ್ಥಿತಿಯಲ್ಲಿ ಮಂತ್ರ ದೇವತೆಗಳೆನಿಸಿಕೊಂಡು ಮಂತ್ರ ದೇವತೆಗಳೆನಿಸಿಕೊಂಡ ಸೃಷ್ಟಿಕರ್ತರೆಂಬ ಋಷಿಗಳು ಕೆಲವರು ಮೊದಲು ಈಶ್ವರನಿಂದ ಕಲ್ಪಿಸಲ್ಪಟ್ಟರು. ಅವರು ಈಶ್ವರನಿಂದ ತಕ್ಕ ಜ್ಞಾನವನ್ನು ಹೊಂದಿ ಈ ಬ್ರಹ್ಮಾಂಡವನ್ನು ಸೃಷ್ಟಿಸಿ ವಿಶ್ವಸೃಜವೆಂಬ ಯಾಗವನ್ನು ನಡೆಸಿ ಪಿತಾಮಹನೆಂಬುವನನ್ನು ಸೃಷ್ಟಿಸಿದರು. ಆ ಪಿತಾಮಹನು ಈಶ್ವರಾನುಗ್ರಹದಿಂದ ಲೋಕಗಳನ್ನು ಸೃಷ್ಟಿಸತೊಡಗಿದನು. ಚೇತನ ವಿಶಿಷ್ಟವಾದ ಈ ಜಗತ್ತೆಲ್ಲವೂ ಈಶ್ವರನ ಜ್ಞಾನ ರೂಪವಾದುದೇ. ಆ ಈಶ್ವರನೇ ತನ್ನ ಶಕ್ತಿಯಿಂದ ಜಗತ್ತನ್ನೆಲ್ಲ ವ್ಯಾಪಿಸಿರುವನು. ಆ ಈಶ್ವರನು ಮೊದಲು ಬ್ರಹ್ಮನಿಗೆ ಧರ್ಮಾರ್ಥ ಕಾಮ ಮೋಕ್ಷಗಳನ್ನು ಉಪದೇಶಿಸಿದನು.
ಜ್ಞಾನ ಶಕ್ತಿಗಳಿಲ್ಲದೆ ಸುಖ ದುಃಖಗಳಿಗೆ ಪಾತ್ರವಾದುದರಿಂದ ಪ್ರಾಣಿಗಳು ಆ ಈಶ್ವರ ಪ್ರೇರಿತಗಳಾಗಿಯೇ ಸ್ವರ್ಗ ನರಕಾದಿಗಳನ್ನು ಹೊಂದುವವು. ಪ್ರಾಣಿಗಳು ಈಶ್ವರನಿಂದಲೂ ಮನಸ್ಸಿನಿಂದಲೂ ವಿಷಯಗಳಿಂದಲೂ ತಮ್ಮ ಕರ್ಮಗಳಿಂದಲೂ ಪ್ರೇರಿತಗಳಾಗಿ ಪ್ರಕೃತಿ ಪುರುಷ ಸಂಬಂಧಗಳಿಂದ ಸುಖ ದುಃಖಗಳನ್ನು ಹೊಂದುತ್ತಿವೆ. ದೇವಾಸುರ ಗಂಧರ್ವ ಲೋಕಗಳನ್ನು ಸೃಷ್ಟಿಸಿದ ಈಶ್ವರನೇ ವರ್ಣಾಶ್ರಮಗಳನ್ನು ಅವುಗಳೊಳಗೆ ಹಲವು ಅಂತರ್ಭೇದಗಳನ್ನು ಏರ್ಪಡಿಸಿರುವನು. ಅವನ ಆಜ್ಞಾಧೀನವಾಗಿಯೇ ಲೋಕವು ಸ್ವಕರ್ಮದಲ್ಲಿ ಪ್ರವರ್ತಿಸುತ್ತಿರುವುದು. ಅಣ್ಣ, ನೀನು, ನಾನು, ಇತರರು ಎಲ್ಲರೂ ಹೇಗೆ ನೋಡಿದರೂ ಆ ಈಶ್ವರನ ಅಧೀನದಲ್ಲಿ ನಡೆಯುವವರೇ ಹೊರತು ಸ್ವತಂತ್ರರಲ್ಲ. ಪ್ರಾಣಿಗಳ ಜನನ ಮರಣಗಳು ಈಶ್ವರ ಅಧೀನವೇ. ಪ್ರಾಣಿಗಳು ಯಾವುದಕ್ಕೂ ಸ್ವತಂತ್ರರಲ್ಲ. ದೇವತೆಗಳು ಕೂಡ ಆಗಾಗ ಪ್ರಾಣಿಗಳನ್ನು ಕೊಂದು ಜಗತ್ತನ್ನು ನಾಶಪಡಿಸಿಯೇ ಕರ್ಮರೂಪದಿಂದ ಯಾಗಗಳನ್ನು ಮಾಡುವರು. ಅದರಿಂದ ಅವರಿಗೆ ಪಾಪವೇನು ಅಂಟದು. ದೇವತೆಗಳಾಗಲಿ ಋಷಿಗಳಾಗಲಿ ಗೃಹಸ್ಥಾಶ್ರಮದಲ್ಲಿ ಇರುವವರೆಲ್ಲರೂ ಕರ್ಮವು ಗೃಹಸ್ಥಾಶ್ರಮದಲ್ಲಿ ಇರುವವರೆಲ್ಲರಿಗೂ ಕರ್ಮವು ಹಿಂಸಾತ್ಮಕವಾಗಿಯೇ ಇರುವುದು. ಅಂತಹ ಕರ್ಮವನ್ನು ಮಾಡತಕ್ಕ ಗೃಹಸ್ಥರೇ ಉತ್ತಮ ಗತಿಯನ್ನು ಹೊಂದುವರು. ಮಹಾತ್ಮರೆನಿಸಿದ ನಮ್ಮ ಪೂರ್ವರಾಜರು ಕೂಡ ಪ್ರಜೆಗಳಿಗೆ ಪ್ರಜೆಗಳಿಗೂ ತಮಗೂ ಹಿತವನ್ನು ಕೋರಿಯೇ ಹಲವು ಕಡೆಯಲ್ಲಿ ಶತ್ರುಗಳನ್ನು ಸಂಹರಿಸಿರುವರು. ಅದರಿಂದ ಅವರು ಪಾಪಕ್ಕೆ ಭಾಗಿಗಳಾಗಿದ್ದರೆ ಅವರು ಸ್ವರ್ಗವನ್ನು ಹೇಗೆ ತಾನೇ ಹೊಂದುತ್ತಿದ್ದರು? ಅದು ಪಾಪವಾಗಿದ್ದರೆ ಅದೇ ಅವರನ್ನು ನರಕದಲ್ಲಿ ಕೆಡಹುತ್ತಿತ್ತಲ್ಲವೇ? ಆದುದರಿಂದ ಗೃಹಸ್ಥಾಶ್ರಮದಲ್ಲಿದ್ದು ಸ್ವಧರ್ಮಗಳನ್ನು ನಡೆಸುವುದರಿಂದ ಯಾವ ದೋಷವೂ ಇಲ್ಲ. ಗೃಹಸ್ಥಾಶ್ರಮವೇ ಮೇಲೆನಿಸಿದುದು. ಓ ಮಹಾರಾಜ, ಈ ಮೇಲೆ ಹೇಳಿದ ಅಂಶಗಳನ್ನು ಮನಸ್ಸಿಗೆ ತಂದುಕೊಂಡು ಮನಸ್ಸಮಾಧಾನದಿಂದ ಕರ್ಮ ಮಾರ್ಗವನ್ನು ಹಿಡಿದು ಬ್ರಹ್ಮವನ್ನು ಪಡೆಯತಕ್ಕ ಬ್ರಾಹ್ಮಣಾದಿಗಳನ್ನು ನೋಡಿ ದೇವತೆಗಳು ಅವರ ಸ್ಥಿತಿಗೆ ಆಶೆ ಪಡುವರು. ಇವೆಲ್ಲವೂ ನಿನಗೂ ತಿಳಿದುದೆ. ಅಲ್ಲಲ್ಲಿಂದ ಸಂಪಾದಿಸಿ ತಂದ ವಿಧ ವಿಧವಾದ ನವರತ್ನಗಳನ್ನೆಲ್ಲ ಯಜ್ಞದ ಮೂಲಕವಾಗಿ ದಾನ ಮಾಡಿ ಪುಣ್ಯ ಭಾಗಿಯಾಗಬೇಕೆಂಬ ಆಶೆಯಿಲ್ಲದೆ ಹೀಗೆ ನೀನು ನಾಸ್ತಿಕವಾದಗಳನ್ನೇಕೆ ಮಾಡುತ್ತಿರುವೆ? ಕುಟುಂಬದಲ್ಲಿ ಇರತಕ್ಕವನಿಗೆ ತ್ಯಾಗವೆಂಬುದು ಅಸಾಧ್ಯವೇ? ಆದುದರಿಂದ ನೀನು ಈ ಗೃಹಸ್ಥ ಧರ್ಮವನ್ನೇ ಹಿಡಿದು ಬ್ರಾಹ್ಮಣರಿಂದ ಆದರಿಸಲ್ಪಡತಕ್ಕ ಅಶ್ವಮೇಧ, ರಾಜಸೂಯ, ಸರ್ವಮೇಧಗಳೇ ಮೊದಲಾದ ಹಲವು ಯಜ್ಞಗಳನ್ನು ನಡೆಸು. ಅವುಗಳಿಂದ ದೇವರಾಜನಾದ ಇಂದ್ರನಂತೆ ಉತ್ತಮ ಪದವಿಯನ್ನು ಸಂಪಾದಿಸು. ಪ್ರಜೆಗಳ ಸ್ವತ್ತನ್ನು ಕಳ್ಳರು ಅಪಹರಿಸಿಕೊಂಡು ಅವರನ್ನು ಬಾಧಿಸುತ್ತಿರುವಾಗ ಯಾವ ರಾಜನು ತನ್ನ ಅಜ್ಞತೆಯ ದೋಷದಿಂದ ಆ ಪ್ರಜೆಗಳನ್ನು ರಕ್ಷಿಸದಿರುವನೋ ಅವನನ್ನೇ ಕಲಿಪುರುಷನೆನ್ನುವರು. ಈಗ ನಾವಾದರೂ ದಾಯಾದ ದ್ವೇಷದಿಂದ ಇಷ್ಟು ಕಾರ್ಯಗಳನ್ನು ನಡೆಸಿದೆವು.
ಅವರನ್ನು ಕೊಂದು ಐಶ್ವರ್ಯವನ್ನೆಲ್ಲ ಸಾಧಿಸಿದೆವು. ಅದಕ್ಕಾಗಿ ಅಲಂಕೃತಗಳಾದ ಗೋವುಗಳನ್ನು, ಆನೆಗಳನ್ನು, ಕುದುರೆಗಳನ್ನು, ದಾಸಿಯರನ್ನು, ಗ್ರಾಮಗಳನ್ನು, ಕ್ಷೇತ್ರಗಳನ್ನು, ಗ್ರಹಗಳನ್ನು ಬ್ರಾಹ್ಮಣರಿಗೆ ದಾನ ಮಾಡಿ ಆ ಧನವನ್ನು ಸಾರ್ಥಕಗೊಳಿಸದೆ ಹೋದ ಪಕ್ಷದಲ್ಲಿ ನಾವೆಲ್ಲ ರಾಜರೆಂದು ಕರೆಯಲ್ಪಡುವ ಕಲಿ ಪುರುಷರೇ ಆಗುವೆವು. ಬೇರೊಬ್ಬರಿಗೆ ದಾನ ಮಾಡದೆ ಶರಣಾಗತರನ್ನು ರಕ್ಷಿಸದೆ ಇರತಕ್ಕ ರಾಜರು ಮಹತ್ತಾದ ಪಾಪಕ್ಕೆ ಗುರಿಯಾಗುವರು. ಅವರಿಗೆ ಎಂದಿಗೂ ಸುಖವಿರದು. ದೊಡ್ಡ ಯಜ್ಞಗಳನ್ನು ಮಾಡದೆ, ಪಿತೃಶ್ರಾದ್ದಗಳನ್ನು ನಡೆಸದೆ, ಪುಣ್ಯ ತೀರ್ಥ ಸ್ನಾನಗಳನ್ನು ಮಾಡದೆ ನೀನು ಊರನ್ನು ಬಿಟ್ಟು ಸನ್ಯಾಸಿಯಾಗಿ ಹೋದ ಪಕ್ಷದಲ್ಲಿ ಇಹ ಪರಗಳೆರಡನ್ನು ಕಳೆದುಕೊಂಡು ಪಿಶಾಚ ಜನ್ಮದಿಂದ ಬಿರುಗಾಳಿಗೆದಿರಾದ ಮೇಘದಂತೆ ನಾಶ ಹೊಂದುವೆ. ಬಾಹ್ಯಾಭ್ಯಂತರಗಳೆರಡರಲ್ಲಿಯೂ ಮನಸ್ಸಿಗೆ ಚಿಂತೆಯನ್ನುಂಟು ಮಾಡತಕ್ಕ ವಸ್ತುವನ್ನು ತೊರೆದವನು ತ್ಯಾಗಿ ಅಥವಾ ಸನ್ಯಾಸಿ ಎನಿಸುವನೇ ಹೊರತು ಮನೆಯನ್ನು ಬಿಟ್ಟು ಹೊರಟ ಮಾತ್ರಕ್ಕೆ ಯಾರೂ ಸನ್ಯಾಸಿಯಾಗುವುದಿಲ್ಲ. ಬ್ರಾಹ್ಮಣರಿಂದ ಆದರಿಸಲ್ಪಟ್ಟ ಕರ್ಮ ಮಾರ್ಗದಲ್ಲಿ ವರ್ತಿಸತಕ್ಕವನಿಗೆ ಎಂದಿಗೂ ಎಲ್ಲಿಯೂ ಹಾನಿಯಿಲ್ಲ. ಇಂದ್ರನು ಅಸುರ ಸೈನ್ಯವನ್ನು ಹೇಗೋ ಹಾಗೆ ಶತ್ರುಗಳನ್ನೆಲ್ಲ ಕೊಂದು ಪೂರ್ವಿಕರಿಂದ ವಿಧಿಸಲ್ಪಟ್ಟು ಶಿಷ್ಟರಾದ ರಾಜನಿಂದ ಆಚರಿಸಲ್ಪಡುತ್ತಿರುವ ಸ್ವಧರ್ಮದಲ್ಲಿ ನೆಲೆಗೊಂಡವನು ಯಾವನು ತಾನೇ ಇಂತಹ ದುಃಖಕ್ಕೆ ಅವಕಾಶ ಕೊಡುವನು? ಕ್ಷತ್ರಿಯ ಧರ್ಮದಿಂದ ನಿನ್ನ ಪರಾಕ್ರಮವನ್ನು ತೋರಿಸಿ ಈ ಭೂಮಿಯನ್ನು ಸಾಧಿಸಿದ ನೀನು ವೇದವಿತ್ತುಗಳಾದ ಬ್ರಾಹ್ಮಣರಿಗೆ ಧನದಾನ ಮಾಡಿ ಆ ಪುಣ್ಯ ಫಲದಿಂದ ಸ್ವರ್ಗದ ಎಲ್ಲೆಯನ್ನು ಹೊಂದಬಹುದು. ಈ ಸ್ಥಿತಿಯಲ್ಲಿ ನೀನು ಶೋಕಿಸುವುದು ಯುಕ್ತವೇ ಅಲ್ಲ ಎಂದನು. ಇದು ಹನ್ನೆರಡನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.